ಅಲ್ಲಿ ಹತ್ರ ಬರ್ತಾ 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 ಸೋಲ್ತೀನಿ ಅನ್ನೋ ಭಯ ಸ್ಟಾರ್ಟಾಗಿ ಒಂದಷ್ಟು ಜನ ನೆಗೆಟಿವ್ ವೀಡಿಯೋಗಳು, ನೆಗೆಟಿವ್ ಕಮೆಂಟ್ಸು ಇವೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾವ್ರೆ. ಏನೇ ಆದರೂ ಗಿಲ್ಲಿ ಗೆದ್ದೇ ಗೆಲ್ತಾನೆ, ಅದ್ರ ಕತೆ ಬೇರೆ. ಆದರೆ ಗಿಲ್ಲಿ ಜೊತೆಲಿದ್ದವರು ಕಂಟೆಸ್ಟೆಂಟ್ಗಳ ಅಭಿಮಾನಿಗಳೇ ಈ ಥರ ಕಮೆಂಟ್ ಹಾಕ್ಬೇಕಾದ್ರೆ ನಾವು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಕಡೆ ಯೋಚನೆ ಮಾಡಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗಿಲ್ಲಿ ಅಭಿಮಾನಿಗಳಿಗೆ ಅತಿ ಹೆಚ್ಚು ಬ್ಯಾಡ್ ಕಮೆಂಟ್ ಬರ್ತಾ ಇರೋದು ಗಿಲ್ಲಿ ಜೊತೆ ಇರೋವಂಥ ಅಭಿಮಾನಿಗಳ ಕಡೆಯಿಂದಲೇ. ಇದು ನಾನು ಓಪನ್ ಆಗಿ ಹೇಳ್ತೀನಿ. ನನ್ನ ಅಕೌಂಟಲ್ಲಿ ಯಾರಾದರೂ ಗಿಲ್ಲಿ ಬಗ್ಗೆ ಪರವಾಗಿ ಮಾತಾಡಿದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ ಮಾಡೋದು. ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡ್ತಿರ್ತೀರಾ, ಈ ಥರ ಕಮೆಂಟ್ ಮಾಡಿ ಎಷ್ಟೋ ಜನ ಹೋಗಿ ಜೈಲಲ್ಲಿ ಮುದ್ದೆ ಮರಿತಾರೆ, ಅದು ತಲೆಯಲ್ಲಿರಲಿ, ಆಯಿತಾ? ಅವ್ರ ಇಷ್ಟ ರೀ, ಅವ್ರು ಯಾರಿಗಾದ್ರೂ ಹಾಕಂತಾರೆ. ನೀವು ಹೇಳೋದು ಹೇಳಿ, ವೋಟ್ ಮಾಡಿ ನಮಗೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ. ಅದನ್ನು ಬಿಟ್ಟು ನೀನು ಯಾಕೆ ಮಾಡಲ್ಲ ಅಂದರೆ, ನೀನೇನು ಅವ್ರ ಅಪ್ಪನ ಹುಟ್ಟಿದ್ಯಾ, ಯಾಕೆ ಮಾಡಲ್ಲ ಅಂತ ಮಾತಾಡೋದಿಕ್ಕರ ಎಲ್ರಿಗೂ ಐತೆ, ಎಲ್ಲರೂ ಮಾತಾಡ್ತಾರೆ. ದೌರ್ಜನ್ಯ ಮಾಡೋದಲ್ಲ ಗೆಲ್ಲೋದು, ಪ್ರೀತಿಯಿಂದ ಗೆಲ್ಲಬೇಕು. ಈಗ ನಮ್ಮ ಕಡೆಯವ್ರನ್ನ ಗೆಲ್ಲಿಸ್ಬೇಕು ಅಂದರೆ ನಮ್ಮ ಕಡೆಯವ್ರು ಆಟ ಆಡ್ತಾ ಇರ್ತಾರೆ, ಅವ್ರಿಗೊಂದಷ್ಟು ಫ್ಯಾನು ಫಾಲೋವರ್ಸು ಅವರೇ, ಅವರು ಗೆಲ್ಸೇ ಗೆಲ್ಲಿಸ್ತಾರೆ. ಇನ್ನೊಬ್ಬನ ಜೊತೆ ಇದ್ದರೆ ಗೆಲ್ತಾರೆ, ಇನ್ನೊಬ್ಬನ ಜೊತೆ ಸೇರೆ ಓಟ್ ಹಾಕಿ, ನಿಮ್ಮವನ ಜೊತೆಗೆ ಅವ್ರಿಗೂ ಹೊಸಿ ಓಟ್ ಹಾಕಿ, ಅದನ್ನು ಹೆಂಗೆ ಕೇಳ್ತೀರಾ? ಅದನ್ನು ಕೇಳಬಾರ್ದು, ಆಯಿತಾ? ಅದು ನಮ್ಮ ಪ್ರೀತಿ ಪಟ್ಟು ನಾವು ಹಾಕ್ಸ್ಬೇಕು. ನಾವು ಹಾಕಲ್ಲ, ನಾವು ಗಿಲ್ಲಿಗೆ ಮಾತ್ರ ಹಾಕ್ತೀವಿ ಅಂದರೆ ಅವ್ರಿಗೆಲ್ಲ ಹೋಗಿ ಬ್ಯಾಡ್ ಕಮೆಂಟ್ ಹಾಕ್ತೀರಾ. ಇದಕ್ಕೆ ಏನಂತಾರೆ? ಇದು ದೌರ್ಜನ್ಯ ಅಲ್ವಾ ಇದು? ಆಮೇಲೆ ನೀವು ಮಾತ್ರ ಬ್ಯಾಡ್ ಕಮೆಂಟ್ ಹಾಕ್ತಾಯಿದ್ದೀರಾ, ನಮ್ಗೆ ಹಾಕಕ್ಕೆ ಬರಲ್ಲ, ಇಲ್ಲ ನಾವು ಹಾಕಲ್ಲ, ಗಿಲ್ಲಿ ಫ್ಯಾನ್ಸ್ ಎಲ್ಲ ಅಷ್ಟೊಂದು ಒಳ್ಳೆಯವರು ಅಂತ ಅಲ್ಲ. ನಾನು ಹೇಳೋದೇನು ಗೊತ್ತಾ, ನೆಗೆಟಿವಿಟಿ ಸ್ಪ್ರೆಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಗಬ್ಬಿನ ಆರೋಯ್ತದೆ. ನೀವು ಒಂದಷ್ಟು ಜನ ಬ್ಯಾಡ್ ಕಮೆಂಟ್ ಹಾಕ್ತಾಯಿದ್ದೀರಾ ಗೊತ್ತಾ, ಅಲ್ಲಿ ಹತ್ರ ಬರ್ತಾ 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 ಸೋಲ್ತೀನಿ ಅನ್ನೋ ಭಯ ಸ್ಟಾರ್ಟಾಗಿ ಒಂದಷ್ಟು ಜನ ನೆಗೆಟಿವ್ ವೀಡಿಯೋಗಳು, ನೆಗೆಟಿವ್ ಕಮೆಂಟ್ಸು ಇವೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡ್ತಾವ್ರೆ. ಏನೇ ಆದರೂ ಗಿಲ್ಲಿ ಗೆದ್ದೇ ಗೆಲ್ತಾನೆ, ಅದ್ರ ಕತೆ ಬೇರೆ. ಆದರೆ ಗಿಲ್ಲಿ ಜೊತೆಲಿದ್ದವರು ಕಂಟೆಸ್ಟೆಂಟ್ಗಳ ಅಭಿಮಾನಿಗಳೇ ಈ ಥರ ಕಮೆಂಟ್ ಹಾಕ್ಬೇಕಾದ್ರೆ ನಾವು ಇದ್ರ ಬಗ್ಗೆ ರಿಯಾಕ್ಟ್ ಮಾಡಬೇಕಾ ಮಾಡಬಾರ್ದಾ ಅಂತ ಒಂದು ಕಡೆ ಯೋಚನೆ ಮಾಡಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗಿಲ್ಲಿ ಅಭಿಮಾನಿಗಳಿಗೆ ಅತಿ ಹೆಚ್ಚು ಬ್ಯಾಡ್ ಕಮೆಂಟ್ ಬರ್ತಾ ಇರೋದು ಗಿಲ್ಲಿ ಜೊತೆ ಇರೋವಂಥ ಅಭಿಮಾನಿಗಳ ಕಡೆಯಿಂದಲೇ. ಇದು ನಾನು ಓಪನ್ ಆಗಿ ಹೇಳ್ತೀನಿ. ನನ್ನ ಅಕೌಂಟಲ್ಲಿ ಯಾರಾದರೂ ಗಿಲ್ಲಿ ಬಗ್ಗೆ ಪರವಾಗಿ ಮಾತಾಡಿದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ ಮಾಡೋದು. ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡ್ತಿರ್ತೀರಾ, ಈ ಥರ ಕಮೆಂಟ್ ಮಾಡಿ ಎಷ್ಟೋ ಜನ ಹೋಗಿ ಜೈಲಲ್ಲಿ ಮುದ್ದೆ ಮರಿತಾರೆ, ಅದು ತಲೆಯಲ್ಲಿರಲಿ, ಆಯಿತಾ? ಅವ್ರ ಇಷ್ಟ ರೀ, ಅವ್ರು ಯಾರಿಗಾದ್ರೂ ಹಾಕಂತಾರೆ. ನೀವು ಹೇಳೋದು ಹೇಳಿ, ವೋಟ್ ಮಾಡಿ ನಮಗೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ. ಅದನ್ನು ಬಿಟ್ಟು ನೀನು ಯಾಕೆ ಮಾಡಲ್ಲ ಅಂದರೆ, ನೀನೇನು ಅವ್ರ ಅಪ್ಪನ ಹುಟ್ಟಿದ್ಯಾ, ಯಾಕೆ ಮಾಡಲ್ಲ ಅಂತ ಮಾತಾಡೋದಿಕ್ಕರ ಎಲ್ರಿಗೂ ಐತೆ, ಎಲ್ಲರೂ ಮಾತಾಡ್ತಾರೆ. ದೌರ್ಜನ್ಯ ಮಾಡೋದಲ್ಲ ಗೆಲ್ಲೋದು, ಪ್ರೀತಿಯಿಂದ ಗೆಲ್ಲಬೇಕು.